ಪ್ರೀತಿ ಗೊತ್ತಾಗಿದೆ, ಗೊತ್ತಾಗಿ ಅವ್ನು ನೀನು ಬದಲಾಯಿಸಿದೆ ಮೇಡಮ್, ನನ್ನ ಹುಡುಗಿ ಅಷ್ಟೇ ಅಂತ ಅಂದ್ಬಿಟ್ಟು, ಇದೇನು ಇವನು ಬಂದವನು ಯಾಕೆ ಸುಮ್ಮನೆ ನಿಂತಿದ್ದಾನೆ ಅಂತ ಅಂದ್ಬಿಟ್ಟು ತಿರುಗಿದೆ. ಇದೇನು
ಹ್ಮ್.
ಅಷ್ಟೇ.
ಅವರೇ ಹೇಳಿ, ನಾನು ಹೇಳಿ.
ಒಂದು ಸೆಕೆಂಡ್, ನಾನು ಚೇಂಜ್ ಮಾಡೋಣ, ಒಂದು ನಿಮಿಷ. ಸುಮ್ಮನೆ ನಿಂತಿದ್ದಾನೆ. ಹಾಂ, ತಿರುಗು ಅಂದೆ. ಹಾಂ, ಇನ್ನು ಸುಮ್ಮನೆ ನಿಂತಿದ್ದಾನೆ, ಟಕ್ಕಂತ ತಿರುಗಿದೆ. ತಿರುಗಿದ್ರೆ ಗಾಬರಿ ಆಗ್ತೀಯ. ಅವಳನ್ನ ನೋಡ್ತಾ ಇದ್ವಲ್ಲ, ಅವ್ಳು ನೋಡ್ತಾ ಇದ್ದೆ, ತಿರುಗ್ತಾ ಇದ್ದಂಗೆ ಗಾಬರಿ ಆಗ್ಬಿಡ್ತೀಯ. ಹಲೋ, ಏನು ಮೇಡಮ್ ಅಷ್ಟೇ ನಾನು ಮೇಡಮ್ ಅವನು ಮುಖ ತಿರ್ಕೊಂಡು ಕುಡಿಸ್ತಾನೆ.
ಹಾಂ ಸರ್, ಮೇಡಮ್.
ಅದು ಒಂದು ನಿಮಿಷ, ನಾನೇನೋ ಬೇರೆ ಮಾಡ್ಕೊಂಡಿದ್ದೆ, ಇದಕ್ಕೆ ತಿರುಗಿ ನೋಡ್ತಾಳೆ. ಹಾಂ ಮೇಡಮ್, ಓಕೆ ಮೇಡಮ್ ಅಂತಾನೆ. ಮೇಡಮ್ ಅಂತ ಇದ್ದಂಗೆ ರಪ್ಪ ಅಂತ ಮತ್ತೆ ಆ ಕಡೆ ಹೋಗು. ಹಾಂ, ಮೂಮೆಂಟ್ ಅಲ್ಲಿಂದ ಅಲ್ಲಿ ಅಲ್ಲಿ ಇನ್ನು ಆ ಕಡೆ, ಇನ್ನು ಆ ಕಡೆ, ಅಲ್ಲಿ ಕ್ಯಾಮ್ರಾ ಅಲ್ಲಿ ಅಲ್ಲಿ ನಿನ್ನ ಕ್ಯಾಮ್ರಾ ಸೈಡ್ ಎಲ್ಲ ಕ್ಯಾಮ್ರಾ ಕಡೆ ಇರಬೇಕು ನಿನ್ನ ಫೇವರ್ ಅಲ್ಲಿ ಅಲ್ಲಿ.
ಇಲ್ಲ. ಹ್ಮ್.
ಆಮೇಲೆ ಮೇಡಮ್ ಅಂತಂದ್ರೆ ಟೆನ್ಷನ್ನು. ಆಮೇಲೆ ಮತ್ತೆ ಇಲ್ಲಿ ಬಂದೆ, ಇಷ್ಟು ದಿನ ನನ್ನ ಪಕ್ಕದಲ್ಲಿದ್ರು ಇವ್ನು ಇವನು ಪ್ಯಾನ್ ಬಾ ಬೆಳೆ ತಾನೇ ಕಾಣುತ್ತೆ ದಡ್ಡ ಅಂದೆ ಅಂದೆ ಈ ಪೋರ್ಷನ್ ನೋಡ್ಕೊ, ದಡ್ಡ ದಡ್ಡ ಅಂದಿದ್ದು.
ಬಂದೆ.
ಅದಾದ್ಮೇಲೆ ಇದೆಲ್ಲ ಡ್ರೀಮು, ಡ್ರೀಮ್ ಎಲ್ಲ ಆಗೋಯ್ತು ಅಂತ ಅನ್ಕೋ, ಇದು ಪೋರ್ಷನ್ ಅನ್ಕೋ. ಬಾ ಹಂಗೆ ಕಂಟಿನ್ಯೂ, ಅಲ್ಲಿಂದ ಕಂಟಿನ್ಯೂ ಬಾ, ಕಂಟಿನ್ಯೂ ಬಾ. ನೋಡಿದೆ, ಇಲ್ಲಿ ಬಂದೆ, ಎದುರುಗಡೆ ಕಂಟಿನ್ಯೂ ಬಂದೆ. ಒಂದು ಉಲ್ಟಾ ಹೋಗಿದೆಯಲ್ಲ, ಒಂದು ಉಲ್ಟಾ ಹೋಗಿದೆಯಲ್ಲ.
ಇಲ್ಲ, ಡ್ರೀಮ್ ಆಗೋಗಿದೆ, ಸ್ಮೂತಾಗಿದೆ.
ಹಾಂ ಹಾಂ ಓಕೆ, ಟಕ್ಕಂತ. ಹಾಂ, ಎಷ್ಟು ಮುದ್ದಾಗಿದ್ರೆ ಅದು ಹಂಗಲ್ಲ. ಹ್ಞೂ ಓಕೆ ಮೇಡಮ್ ಅಂದೆ, ಮೇಡಮ್ ಅಂದೆ. ಹಾಂ, ಏನು ಟರ್ನ್ ಆಗು, ಕೈ ಇಳಿಸ್ಬಿಟ್ಟು, ಕೈ ಇಳಿಸ್ಬಿಟ್ಟು.
ಏನು?
ಹಾಂ, ಕೂತ್ಕೊ.
ಹಿಂಗ
ಹಾಂ, ಕೈ ಇಟ್ಕೊ, ಎರಡು ಕೈ. ಹಾಂ,
ಹ್ಮ್.
ಕೈ ಇಟ್ಕೊಂಡೆ.
ಹಿಂಗೆ.
ಹಾಂ, ತಗೊಳ್ತೀಯಾ? ಎಷ್ಟು ಮುದ್ದಾಗಿದ್ದೀರಾ ಮೇಡಮ್ ಅಂತ. ಹಾಂ, ನಿಮ್ಮನ್ನು ಪಡೆಯೋಕೆ ನಾನು ಎಷ್ಟು ಅದೃಷ್ಟ ಮಾಡಿದ್ದೀನಿ.
ನಿಮ್ಮನ್ನು ಪಡೆಯೋಕ್ಕೆ ಎಷ್ಟು ಅದಕ್ಕೆ ನಾನು ಎಷ್ಟು ಅದೃಷ್ಟ ಮಾಡಿಲ್ಲ.
ಹಾಂ, ನಿಮ್ಮನ್ನಂತೂ ಕೇಳ್ಕೊಳ್ಳೋಣ ನಾನು, ನಿಮ್ಗೆ ಕೇಳ್ಕೊಳ್ಳೋದಂತೂ ಇಲ್ಲ, ನೀವು ನನ್ನ ಹುಡುಗಿ ಅಷ್ಟೇ. ಹಾಂ,
ನಿಮ್ಮನ್ನೇ ನೀವು ಕೇಳ್ಕೋಬೇಕಾಗಿಲ್ಲ.
ನೀವು ನನ್ನ ಹುಡುಗಿ ಅಷ್ಟೇ. ಏನ
ಏನು?
ಹಾಂ, ಕೈ ಬಿಟ್ಟ ಅದು. ಅದೇ ಏನ ಅಂದರೆ ನೆಕ್ಸ್ಟ್ ಲೈನ್ ಏನಿದೆ, ಏನು ಮಾತಾಡ್ತೀರ ನಾನು ಮೇಡಮ್?
ಏನು? ಏನು ಹೇಳ್ತಿದ್ಯಾ? ಏನ್ ಮಾತಾಡ್ತಿದ್ಯಾ ನೀನು?
ಅದು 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 ನಾನು ಅಂತ ಅಲ್ಲೇ ಮೇಲೆ ನೋಡ್ತಾ ಇದ್ದೆ ಅಂತ ಅಂದ್ಬಿಟ್ಟು, ಏನು ಹೇಳ್ತಿದ್ದೆ ಸುಬ್ಬು, ತಲೆ ಹೊಡಿತಾ ಇದ್ದೆ ಅಂದರೆ.
ನಾನು
ಏನು ಹೇಳ್ತಿದ್ಯಾ ನೀನು?
ಹಾಂ ಹಾಂ, ಅದು ಎದುರುಗಡೆ ಹೊಡಿತಾರೆ.
ಇಲ್ಲ, ಏನು ಹೇಳ್ತಿದ್ಯಾ ಸುಬ್ಬು?
ಹಾಂ ಹಾಂ, ಇಲ್ಲ ಸೈಡ್ ಕೊಡಿ ಹೇಳ್ತೀನಿ
ಏನು ಹೇಳ್ತಿದ್ಯಾ ನೀನು?
ಅಷ್ಟೇ. ಕಟ್ಟು ಬಾಯಿಂದ ಮತ್ತೆ ಮುಂದೆ ಬಾ, ಹಂಗಾಗಿರುತ್ತೆ ಅನ್ಕೋ, ಹಿಂದೆ ಹೋಗ. ಅಲ್ಲಿ ಆ ಪೊಸಿಷನ್ ಕೊಟ್ಟಿದ್ದಲ್ಲ, ಇಲ್ಲೇ ಏನು ಹೇಳ್ತಿದ್ದೆ ನೀನು?
ಹಾಂ
ಸುಬ್ಬು ಟೈಟ್ ಇಡು, ಸುಬ್ಬು ಟೈಟ್ ಇಡು ರಪ್ಪ ಅಂತ. ಆ ಆ ಕೈ ಹಿಂಗೆ ಹೊಡೆದಿದ್ದಾಳಲ್ವಾ, ರಪ್ಪ ಅಂತ ಇಲ್ಲಿ ಬರಬೇಕು. ಏನು ಹೇಳ್ತಿದ್ದೀರಿ ಅಂತ ಹೊಡೆದಿದ್ದು. ಅವಳು ನೋಡಿದೆ, ಹಾಂ, ಅವಳ ಕೈ ಹೊಡೆದ, ಹಾಂ ಇಲ್ಲಿ ಹೊಡೆದಿದ್ದೆ, ಅಲ್ಲಿ ಕಟ್ಟಾಗಬೇಕು ಹಂಗಂದ್ರೆ.
ನನ್ನ ಕೈಯಾ? ನನ್ನ ಕೈ. ಹಾಂ ಹಾಂ
ಹಾಂ, ಏನು ಹೇಳ್ತೇನೆ ಅಂದ್ಬಿಟ್ಟು ಅಲ್ಲಿ ನೋಡಿದೆ, ಪ್ಯಾನ್ ರಿಯಲೈಸ್ ಅವಳು ಹಂಗೆ ಇದ್ದಾಳೆ.
ಬಂದ್ಬಿಟ್ಟು ಮತ್ತೆ ಈಗ ಮುಂದೆ ಬಂದೆ, ಬಂದು ಬಂದು ಇನ್ನು ಬಂದು ಇ- ಇನ್ನು ಸ್ವಲ್ಪ ಹಿಂದೆ ಬಾ, ಹಿಂದೆ ಬಾ. ಮೇಡಮ್, ಆರಾಮಾಗಿ ಇದ್ದೀರಾ ಮೇಡಮ್?
ಮೇಡಮ್, ಆರಾಮಾಗಿದ್ದೀರಾ ಮೇಡಮ್?
ಮಾತಾಡಲ್ಲ ಯಾಕೆ ಮೇಡಮ್? ಹಾಂ, ಈಗ ಹೆಂಗಿದ್ರು ಕ್ಲೋಸ್ ಮಾಡಕ್ಕೆ ಆರಾಮಾಗಿ ಬಂದಿರಲ್ಲ ಅಂತ ಅಂತ ಒಂದು ಸ್ಟೆಪ್ ಮುಂದೆ ಬಾ ಮಂಗೆ. ಫಾಸ್ಟಾಗಿ ಬಾ, ಬರೋದು ಮೇಡಮ್. ಆರಾಮಾಗಿದ್ದೀರಲ್ವಾ?
ಆರಾಮಾಗಿದ್ದೀರಾ ಮೇಡಮ್?
ಫಾಸ್ಟಾಗಿ ಬಾ. ಬಾ. ಯಾಕೆ ಮೇಡಮ್ ಇಲ್ಲಿ ಬಾ, ಇಲ್ಲಿ ಬಾ. ಮಾತಾಡಲ್ವಾ? ನನ್ನ ಮೇಲೆ ಕೋಪನಾ? ಹಾಂ, ಆ್ಯಕ್ಷನ್.
ಯಾಕೆ ಮೇಡಮ್ ಮಾತಾಡಲ್ಲ ಮೇಡಮ್ ನನ್ನ ಜೊತೆ? ಕೋಪನ ಮೇಡಮ್?
ಹಂಗಿರಬಾರ್ದು ನೀನು ಇವಾಗ.
ಹ್ಞೂ
ಚೇಂಜ್ ಓವರ್ ಆಗಿರ್ಬೇಕು ನೀನು ನನಗೆ.
ಹ್ಞೂ
ಸ್ಲೋ ಆಗಿರಬೇಕು, ರೊಮ್ಯಾಂಟಿಕ್ ಆಗಿರ್ಬೇಕು.
ಹ್ಞೂ
ಹಾಂ, ಯಾಕೆ ಮೇಡಮ್ ಮಾತಾಡಲ್ವಾ?
ಯಾಕೆ ಮೇಡಮ್ ಮಾತಾಡಲ್ವಾ ನನ್ನ ಜೊತೆ?
ಕೋಪನ ನನ್ನ ಮೇಲೆ?
ಅಷ್ಟೊಂದು ಕೋಪನ ಮೇಡಮ್ ನನ್ನ ಮೇಲೆ?
ಹಾಂ, ಫೀಲ್ ತಗೋ, ಫೀಲ್ ಮನಸ್ಸಿಂದ ಸ್ವಲ್ಪ ಹಸ್ಕಿ ತಗೋ. ಆಮೇಲೆ ಸು ಶ್ರಾವಣಿನೇ ಇಡು ಇಲ್ಲಿಂದ.
ಮಾತಾಡಲ್ವಾ?
ಅಷ್ಟೊಂದು ಕೋಪನ?
ಅಷ್ಟೊಂದು ಕೋಪನ ನನ್ನ ಮೇಲೆ?
ಮೇಡಮ್, ನಾನೀಗ
ಮೇಡಮ್, ನಾನೀಗ ನಿಮ್ಮ ಹತ್ರ.
ನಾನೀಗ ನಿಮ್ಮ ಹತ್ರ
ಹೇ ಸುಬ್ಬು, ಅಕ್ಕನ ಹತ್ರ ಏನೋ ಮಾತಾಡ್ತಿದ್ಯಾ?
ಹಾಂ ಹಾಂ
ಅ- ಅಕ್ಕ ಫ್ರೀ ಇರ್ಬೋದು, ಆಟ ಆಡೋಣ ಅಂತ ಬಂದೆ.
ಗಂಗರು ಗಂಗರು
ಆ, ಸರಿ, ನೀವು ಮಾತಾಡಿ, ನಾನು ಹೋಗ್ತೀನಿ.
ಪಿಂಕಿ ಪಿಂಕಿ ಪಿಂಕಿ.
ಹಾಂ, ಕರಿ.
ಶಾರ್ಟ್ ಮೇಡಮು ನನ್ನ ಜೊತೆ ಮಾತಾಡ್ತಿಲ್ಲ ಯಾಕೆ ಅಂತ ಕೇಳ್ತೀಯಾ?
ಓಕೆ, ಇಲ್ಲಿವರೆಗೆ ತಗೋ ಸರ್. ಫಸ್ಟ್ ಇಲ್ಲಿವರೆಗೆ ತಗೊಳ್ಳಿ. ರೆಡಿ? ಅರ್ಥ ಆಯ್ತಾ ಈಗ? ಅರ್ಥ ಆಯ್ತಾ? ಏನೋ ಮಾತಾಡ್ತಿದ್ಯಾ ನೀನು?
ಏನ್ ಮಾತಾಡ್ತಿದ್ಯಾ ನೀನು?
ಮೇಡಮ್, ಅದು ಕೈ ತಗೋ ಮೇಡಮ್, ಕೈ ತಗೋ.
ಮೇಡಮ್, ಅದು ಮೇಡಮ್, ಮೇಡಮ್, ಅದು ಅದು
ಅವಳು ಮತ್ತೆ ಮೇಡಮ್ ಅದು ಅದು ತಲೆಗೆ. ಹಾ, ಬಾ, ಹಿಂದೆ ಇರು. ಆಕ್ಷನ್ ಹೊಡೆದಿದ್ದಾಳೆ ಅನ್ಕೋ. ಟೈಟ್ ಇಡು ಚಂದ, ಈಗ ಟೈಟ್ ಇಡು ಚಂದ, ಟೈಟ್ ಇಡು ಚಂದ.
ಅವ್ನು ಸೋಲೋನಾ?
ಹಾ, ಅದು ಕರೆಕ್ಟ್. ಹೆಂಗೆ? ಆ್ಯಂಡ್ ಹೊಡೆದ್ಲು ನೋಡ್ದೆ ಅಲ್ಲ, ಹೊಡೆದು ರಿಯಲೈಸ್ ಆಗ್ಬೇಕಲ್ಲ. ಹೊಡೆದ್ಲು, ಗಾಬರಿ ಇಲ್ಲ ಇಲ್ಲ, ಇನ್ನು ಟೈಮ್ ಕೊಡು. ಆಕ್ಷನ್ ಹೊಡೆದ್ಲು ಅಲ್ಲ, ಅಲ್ಲಿ ನೋಡು, ಹೊಡೆದ್ಮೇಲೆ ಅಲ್ಲಿ ನೋಡು. ಇಲ್ಲ ರಾಜ, ಇನ್ನೊಂದ್ಸರಿ ಹೊಡೆದ್ಲು, ಹಂಗೆ ಇರು, ಬಾ, ರಿಯಲೈಸ್. ಆ ಕಡೆ ಈ ಕಡೆ ನೋಡು, ಕೆಳಗೆ ಕೂತಿದ್ದು, ಕೆಳಗೆ ಕೂತಿದ್ದು ಅವಳನ್ನ ನೋಡು. ಪ್ಯಾಮ್ ಬಾ.
ಹೇಗಿದ್ದೀರಾ
ಹೇಗಿದ್ದೀರಾ? ಇಲ್ಲ, ಅವಳೇ ಇಲ್ಲಿಂದ.
ಮೇಡಮ್? ಹೇಗಿದ್ದೀರಾ ಮೇಡಮ್?
ಆರಾಮಾಗಿದ್ದೀರಾ ಮೇಡಮ್?
ಆರಾಮಾಗಿದ್ದೀರಾ ಮೇಡಮ್?
ಬಾ ಮುಂದೆ.
ನಾನು ಹ್ಮ್ ಹ್ಮ್
ಹಾ, ನೀನೇ.
ಆರಾಮಾಗಿದ್ದೀರಾ ಮೇಡಮ್?
ಬಾ ಹತ್ರ ಬಾ, ಲೆಫ್ಟ್ ಬಾ, ಪಿಂಕಿ ಜಾಗ ಒಂಚೂರು. ಹಾಂ ಸ್ವಲ್ಪ, ಹಾಂ ಅಲ್ಲಿ, ಹಾಂ ದೂರ ಇರಬಾರ್ದು ಅವನು. ಹಾಂ ಇರಲಿ, ಹತ್ರ ಇರೋ ಅಂತ, ದೂರ ಇರಬಾರ್ದು. ಒಂದು ಸೆಕೆಂಡ್, ಇದೊಂದು ಸೀನ್ಗೆ ಬಾ ಬಾ, ಮುಂದೆ ಬಾ ಸ್ವಲ್ಪ ಒಂಚೂರು. ಹಾಂ ಹೇಳು.
ಮಾತಾಡಲ್ವಾ ಮಾತಾಡ ಮಾತಾಡಲ್ವಾ ಮೇಡಮ್ ನನ್ನ ಜೊತೆ?
ಮಾತಾಡಲ್ಲ ಮೇಡಮ್, ನನ್ನ ಮೇಲೆ ಕೋಪನಾ?
ಅಷ್ಟೊಂದು ಕೋಪನ ಮೇಡಮ್?
ನಾನೀಗ ನಿಮ್ಮ ಹತ್ರ
ಮೇಡಮ್, ನಾನೀಗ ನಿಮ್ಮ ಹತ್ರ
ಬಾಮ, ಅದು ನಾನೀಗ ನಿಮ್ಮ ಹತ್ರ
ಶ್ರಾವಣಕ್ಕ,
ಮೇಡಮ್ ನಾನೀಗ ನಿಮ್ಮ ಹತ್ರ
ಶ್ರಾವಣಿ ಅಕ್ಕ ಅಂತ ಬಂದ್ಲು.
ಶ್ರಾವಣಕ್ಕ,
ಹಿಂದೆ ಹೋಗು ಸ್ವಲ್ಪ, ಹಿಂದೆ ಹೋಗು ಸ್ವಲ್ಪ, ಅಲ್ಲಲ್ಲ, ಹಾಂ ಸ್ವಲ್ಪ ಹಿಂದೆ ಬಾ, ಹಂಗೆ ಹಂಗೆ ಬಾ. ಹಾಂ ಹಾಂ
ಶ್ರಾವಣಕ್ಕ. ಓ ಸುಬ್ಬು, ನೀನು ಇಲ್ಲೇ ಇದೆಯಾ? ಅಕ್ಕನ ಹತ್ರ ಏನೋ ಮಾತಾಡ್ತಿದ್ದೆ. ನಾನು ಅಕ್ಕ ಫ್ರೀ ಇರ್ತಾರೆ ಆಟ ಆಡೋಣ ಅಂತ ಬಂದೆ.
ಅಕ್ಕ ಫ್ರೀ ಇರ್ತಾರೆ,
ಅಕ್ಕ ಫ್ರೀ ಇರ್ತಾಳೆ ಆಟ ಆಡೋಣ ಅಂತ ಬಂದೆ. ಆ, ಸರಿ ಬಿಡು, ನೀವು ಮಾತಾಡಿ, ನಾನು ಹೋಗ್ತೀನಿ.
ಬೇಡ ಬೇಡ, ಪಿಂಕಿ ಪಿಂಕಿ, ಒಂದು ನಿಮಿಷ ಒಂದು ನಿಮಿಷ.
ಬಾ ಲೆಫ್ಟ್ ಬಾ ಪಿಂಕಿ ಸ್ವಲ್ಪ. ಹಾಂ
ಮೇಡಮು ನನ್ನ ಜೊತೆ ಮಾತಾಡ್ತಿಲ್ಲ ಯಾಕೆ ಅಂತ ಕೇಳ್ತೀಯಾ?
ಇದು ನಾನು ಕೇಳೋದಾ? ಅಕ್ಕ ಏನು ನೀನೇನು ನೀನು ಹೇಳಿದ ಅಕ್ಕನ ಕೇಳ್ಸಿರುತ್ತೆ.
ನೀನು ಹೇಳಿದ್ದೆ ಅಕ್ಕನ ಕೇಳಿಸಿರುತ್ತೆ. ಪಿಂಕಿ ಫೈಲ್ ಎತ್ಕೋ ಅಲ್ಲಿ. ಪಿಂಕಿ ಅಪ್ಪ ಒಂದು ಫೈಲ್ ಕೊಟ್ಟಿದ್ದಾರೆ,
ಪಿಂಕಿ ಪಿಂಕಿ, ಅಪ್ಪ ಒಂದು ಫೈಲ್ ಕೊಟ್ಟಿದ್ದಾರೆ.
ಒಂದು ಕೆಲಸ ಮಾಡು, ಅಲ್ಲಿ ಓಡೋಗಿ ಫೈಲ್ ತಗೊಂಬ, ಅಲ್ಲಿ ಹೋಗಿ ಅಲ್ಲಿಂದ ಹೋಗು ಪಿಂಕಿ.
ಹ್ಮ್ ನಾನು ಹೇಳ ನಾನೇ ಹೋಗ್ತೀನಾ?
ನೀನು ಹೋಗು, ನೀನು ಅಲ್ಲಿದೆ ಅನ್ಕೋ, ಅದು ಹೋಗು ಬಾ ಈ ಕಡೆ ಬಾ. ಹಾಂ ಆ್ಯಕ್ಷನ್.
ಪಿಂಕಿ,
ಹ್ಞೂ ಬಾ, ಫಾಸ್ಟಾಗಿ, ಫಾಸ್ಟ್ ಇರಲಿ ಆದಷ್ಟು. ಅಪ್ಪ ಒಂದು ಫೈಲ್ ಕೊಟ್ಟಿದ್ದಾರೆ, ಹಾಂ
ಅಪ್ಪ ಒಂದು ಫೈಲ್ ಕೊಟ್ಟಿದ್ದಾರೆ, ಯಾರೋ ಬರ್ತಾರೆ ಅವ್ರಿಗೆ ಕೊಡ್ಬೇಕು ಅಂತ, ಕೊಡ್ಬೇಕಂತ ಅವ್ರಿಗೆ ಕೊಡ್ಬೇಕು ಅಂದಿದ್ರು.
ಕೊಡ್ಬೇಕು ಅಂದಿದ್ರು. ಹಾ ಸುಬ್ಬು ಬರ್ತಾನೆ ಅಂತಾನೆ ದೊಡ್ಡಪ್ಪ ಹೇಳಿದ್ದು, ಬಂದಿದ್ದಾನಲ್ಲ ಅಕ್ಕ ಕೊಡು.
ಹಾ, ಸುಬ್ಬು ಬರ್ತಾನೆ ಅಂತಾನೆ ತಾನೇ ದೊಡ್ಡಪ್ಪ ಹೇಳಿದ್ದು. ಬಂದಿದ್ದಾನಲ್ಲ, ಕೊಡು.
ಹ್ಮ್ ಓ ಹೌದಾ, ಬಂದಿದ್ದಾರಾ?
ಓ ಹೌದಾ, ಬಂದಿದ್ದಾರಾ?
ಸರಿ ಸುಬ್ರಹ್ಮಣ್ಯರೇ ತಗೊಳ್ಳಿ.
ಸರಿ ಸುಬ್ರಹ್ಮ ಹ್ಮ್ ಓ ಹೌದಾ, ಬಂದಿದ್ದಾರಾ?
ಹ್ಮ್
ಸುಬ್ರಹ್ಮಣ್ಯ ಅವರೇ? ಓ ಹೌದಾ, ಬಂದಿದ್ದಾರಾ? ತಗೊಳ್ಳಿ ಸುಬ್ರಹ್ಮಣ್ಯ ಅವರೇ.
ಸುಬ್ರಹ್ಮಣ್ಯ ಅವರೇನಾ? ಏನ್ ಹೇಳ್ತಿದ್ರ ಮೇಡಮ್ ನೀವು? ಇದ್ರೆಲ್ಲ ಕರೆದ್ರೆ ನಾನು ದೂರದಲ್ಲಿ ಅಲ್ಲೆಲ್ಲೋ ನಿಂತಿದ್ದೀನಿ ಅನ್ಸುತ್ತೆ, ನಿಮ್ಮಿಂದ ತುಂಬಾ ದೂರ ಆಗ್ಬಿಟ್ಟಿದ್ದೀನಿ ಅನ್ಸುತ್ತೆ. ಏನ್ ಮೇಡಮ್?
ಈ ಮಾತುಗಳಿಗೆಲ್ಲ ಇದೆಲ್ಲ ಪಿಂಕಿ, ನನಗೆ ಈ ತರ ಈ ತರ ಎಲ್ಲ ಮಾತಾಡೋದಕ್ಕೆ ಇಷ್ಟ ಇಲ್ಲ.
ಪಿಂಕಿ, ನನಗೆ ಈ ರೀತಿ ಮಾತಾಡೋಕೆ ಏನೋ ಇಷ್ಟ ಇಲ್ಲ. ಮದುವೆಗೆ ಟೈಮ್ ಕಡಿಮೆ ಇದೆ, ಮತ್ತೆ ಮುಹೂರ್ತ ಸಿಗ್ಲಾರ ಕಷ್ಟ ಆಗುತ್ತೆ.
ಮದ್ವೆಗೆ ಟೈಮ್ ಕಡಿಮೆ ಇದೆ, ಮತ್ತೆ ಮುಹೂರ್ತ ಸಿಗ್ಲಿಲ್ಲ ಅಂದ್ರೆ ಕಷ್ಟ ಆಗುತ್ತೆ.
ಅಪ್ಪ ಈ ಫೈಲ್ ಒಂದಷ್ಟು ಪ್ರೊಫೈಲ್ಸ್ ಕೊಟ್ಟಿದ್ದಾರೆ, ಅದರಲ್ಲೇ ಹಾಂ
ಅಪ್ಪ ಈ ಫೈಲಲ್ಲಿ ಒಂದಿಷ್ಟು ಒಂದಿಷ್ಟು ಒಂದ್ ಅಪ್ಪ ಈ ಫೈಲಲ್ಲಿ ಒಂದಿಷ್ಟು ಪ್ರೊಫೈಲ್ಸ್ ಕೊಟ್ಟಿದ್ದಾರೆ, ಅದರಲ್ಲಿ ನಾನು ಐದು ಪ್ರೊಫೈಲ್ಸ್ ನ ಸೆಲೆಕ್ಟ್ ಮಾಡಿದ್ದೀನಿ. ಓ ನೋಡಿ ಓಕೆನಾ ಅಂತ ಹೇಳೋದಕ್ಕೆ ಹೇಳು.
ನೋಡಿ ಓಕೆ ಅಂತ ಹೇಳಕ್ ಹೇಳು. ಹಾಂ ನೀನು ಹೇಳ್ಬೇಡ, ನೀನು ಹೋಗ್ಬೇಡ ಹಂಗೆ.
ನೋಡಿ ಓಕೆನಾ ಅಂತ ಹೇಳೋದಕ್ಕೆ ಹೇಳು.
ಆಮೇಲೆ ಫೀಲು, ಮೇಡಮ್ ನನಗೆ ಈ ಫೈಲ್ ಕೊಡಬೇಡಿ.